ಸರ್ ಆಕ್ಚುಲಿ ಈ ತರ ಒಂದು ಪರಿಸ್ಥಿತಿ ಅಂದ್ರೆ ಸಿಂಹ ನೋಡ್ತಾ ಇಲ್ಲ ಜನ ಬರ್ತೇನೆ ಅನ್ನೋ ಒಂದು ಆರೋಪಗಳ ಮಧ್ಯೆ ಒಬ್ಬ ದೊಡ್ಡ ಸ್ಟಾರ್ಟ್ ನಟ ಒಂದು ಯಾವುದೋ ಒಂದು ಆರೋಪದ ಮೇಲೆ ಜೈಲಿಗೆ ಹೋದಾಗ ಸೊ ಇಂಡಸ್ಟ್ರಿ ತುಂಬಾ ಹೊರತಾಳ ಆಗುತ್ತಾ ಹೇಗೆ ಅನುಭವಿಸ್ತಾ ಇದ್ದಾರೆ ಈಗ ಸದ್ಯದಲ್ಲ ಹಂಡ್ರೆಡ್ ಪರ್ಸೆಂಟ್ ಆಗುತ್ತೆ ಒಂದ್ ಏನಂದ್ರೆ ನಮ್ಮ ಇಮೇಜೇ ಚೇಂಜ್ ಆಗುತ್ತೆ ಕಲೆಕ್ಟಿವ್ ಆಗಿ ನಾವೆಲ್ಲರೂ ಕೂಡ ಸಂಬಂಧಿಕರೆ ಒಳ್ಳೆದ್ ಮಾಡಿ ಕೆಟ್ಟದ್ ಮಾಡಿ ನಾವೆಲ್ಲರೂ ಸಂಬಂಧಿಕರೆ ಹಾಗಾಗಿ ಯಾರಾದ್ರೂ ಒಳ್ಳೆ ಕೆಜಿಎಫ್ ಮಾಡಿದ್ರೆ ಹೇಗೆ ಎಲ್ರಿಗೂ ಕೂಡ ಒಂದು ಹೆಮ್ಮೆ ಅನ್ಸುತ್ತೆ ಯಾರೋ ಒಬ್ಬರ ಮೇಲೆ ನಮ್ಮವ್ರ ಮೇಲೆ ಈ ರೀತಿ ಆರೋಗ್ಯ ಬಂದಾಗ ಒಂದ್ ಸ್ವಲ್ಪ ಎಲ್ಲರೂ ನಾವು ಈಗ ಎಕ್ಸಾಂಪಲ್ ಸಿಂಪಲ್ ನಾನು ಇನ್ನ ಅಸೋಸಿಯೇಟ್ ಅಸಿಸ್ಟೆಂಟ್ ಡೈರೆಕ್ಟರ್ ಗಳೆಲ್ಲ ಡೈರೆಕ್ಟರ್ ಗಳೆಲ್ಲ ಹೆಣ್ಣೆ ಕೊಡಲ್ಲ ಅಂತ ಸಿನಿಮಾದವರು ಅಂದ ತಕ್ಷಣ ಒಂದು ಮನೆ ಬಾಡಿಗೆ ಸಿಗಲ್ಲ ಸೊ ಈ ತರದ್ದೆಲ್ಲ ನಡೀತಾ ಹೋಗುತ್ತಲ್ಲ ಐ ತಿಂಕ್ ತುಂಬಾ ಬೇಜಾರಾಗುವಂತ ವಿಷಯ ಇಂಡಸ್ಟ್ರಿ ದೊಡ್ಡ ಹೊರತಾ ಬಟ್ ಏನಾದರೂ ತಪ್ಪ ಅದಾಗಿದೆ ಅಂತ ಹೇಳಿದ್ರೆ ನ್ಯಾಯ ಎಲ್ರಿಗೂ ಮುಂದೆ ಅಂದ್ರೆ ಅದ್ರಲ್ಲಿ ಏನು ಭೇದ ಭಾವ ಇಲ್ಲ ಸೊ ಏನು ನ್ಯಾಯದ ಪ್ರಕಾರ ಯಾವುದು ಸರಿ ಅದಾಗ್ಲೇಬೇಕು ಅಂಡ್ ಎಲ್ರಿಗೂ ನ್ಯಾಯ ಸಿಗ್ಲೇಬೇಕು ಸಿಕ್ಕಿದ್ರೆ ಮಾತ್ರ ಆಕ್ಚುಲಿ ಅದ್ರ ಮೇಲೆ ನಂಬಿಕೆ ಬರೋದು ಅಂದ್ರೆ ಅಪರಾಧ ಆಗಿದ್ರೆ ಅಪರಾಧ ಆಫ್ ಅಫ್ಕೋರ್ಸ್ ಶಿಕ್ಷೆ ಆಗ್ಲೇಬೇಕು ಒಂದ್ ವೇಳೆ ಅವರ ಪಾಲ್ ಇಲ್ಲ ಅಂದ್ರೆ ಅಫ್ಕೋರ್ಸ್ ಅವರು ರಿಲೀಸ್ ಆಗ್ತಾರೆ ಅಂತ ಅನ್ಕೋತಾರೆ ಅವರ ಸಿನಿಮಾನೇ ಮೂರ್ತಿಸಿಂದ ರಿಲೀಸ್ ಆಗುತ್ತೆ ಅದು ಆಗುತ್ತೆ ಬೇರೆ ಕನ್ನಡ ಸಿನಿಮಾಗಳಿಗೆ ಜನ ಬರ್ತಾ ಇಲ್ಲ ಸರ್ ಏನ್ ಹೇಳೋದು ಸರ್ ಗೊತ್ತಿಲ್ಲ ಅಂದ್ರೆ ಒಂದೇನಂತ ಹೇಳಿದ್ರೆ ಒಂದ್ ವಿಷಯ ನಿಜ ಆ ದರ್ಶನ್ ಸರಿಗಿರುವಂತ ಫ್ಯಾನ್ಸ್ ಅಂದ್ರೆ ಅದು ಯಾವ ರೀತಿ ಅಂತ ನಮಗೆ ಅದನ್ನ ಕ್ಲಿಯರ್ ಆಗಿ ಎಕ್ಸ್ಪ್ಲೈನ್ ಮಾಡಕ್ ಬರಲ್ಲ ನೀವ್ ಎಷ್ಟೇ ದುಡಿದ್ರು ಎಷ್ಟೇ ಒಳ್ಳೆ ಸಿನಿಮಾ ಕೊಟ್ರು ಏನೇ ಮಾಡಿದ್ರು ಅದನ್ನ ನೀವು ಕಳ್ಸೋದಕ್ಕೆ ಸಾಧ್ಯ ಇಲ್ಲ ಅದು ಹೇಗೆ ಅಂತ ಅದ್ ಫಾರ್ಮ್ ಫಾರ್ಮುಲಾ ಗೊತ್ತಿಲ್ಲ ಸೊ ಜನರ ಮನ್ಸಲ್ಲಿ ಏನಾಗ್ತಿದೆ ಅವ್ರು ಯಾಕೆ ಆ ಸಿನಿಮಾ ನೋಡ್ತಾ ಇದಾರೆ ಯಾಕೆ ಬೇರೆ ಸಿನಿಮಾ ನೋಡ್ತಾ ಇಲ್ಲ ನಂಗೆ ಅರ್ಥನೇ ಆಗ್ತಿಲ್ಲ ಬಟ್ ಐ ತಿಂಕ್ ನಾವು ಕೊಟ್ಟಿದ್ದಲ್ಲ ಸೊ ದೇವ್ರು ಕೊಟ್ಟಿದ್ದು ಸೊ ಲೆಟ್ ಇನ್ ಸೆಲೆಬ್ರೇಟ್ ಬಟ್ ಒಂದಂದ್ರೆ ಒಂದ್ ವೇಳೆ ಅವರಿಂದ ತಪ್ಪಾಗಿದ್ರೆ ಇಷ್ಟೊತ್ತಿಗೆ ಅವ್ರು ತುಂಬಾ ತಿತ್ಕೊಂಡಿರ್ತಾರೆ ಅನ್ಸುತ್ತೆ ಯಾಕಂದ್ರೆ ಒಬ್ಬಂಟಿಯಾಗಿ ಒಬ್ರು ನಿಂತಾಗ ಅದಕ್ಕೆ ಆಡತ್ತೆ ಒಂದ್ ಜೀವ ಇನ್ನೊಂದು ವಿಷಯ ಹೇಳ್ಬೇಕು ಸರ್ ಎಷ್ಟೋ ಸಲ ನಾವು ಗಾಡಿಲಿ ಹೋಗಬೇಕಾದ್ರೆ ಯಾರೋ ಒಬ್ರು ಓವರ್ಟೇಕ್ ಮಾಡಿದ ತಕ್ಷಣ ಹೊಡೆದು ಬಿಡ್ಬೇಕು ಇವನ್ ದಟ್ ಇಸ್ ಕ್ರೈಮ್ ಈವನ್ ಬಟ್ ನಮ್ಮ ಒಳಗೆ ಎಲ್ಲೋ ಒಂದ್ ಕಡೆ ಆ ಕ್ರೌರ್ಯ ಸ್ಟ್ರಾಂಗ್ ಆಗಿ ಕೂತಿದೆ ನಾವು ಅಂದ್ರೆ ನನಗೆ ಅನ್ಸುತ್ತೆ ಎಷ್ಟೋ ಸಲ ಅಂದ್ರೆ ಅವ್ರು ಮಾಡಿದ ತಪ್ಪಾದ್ರೆ ನೀನ್ ಅನ್ಕೋತಾ ಇರೋದೇನು ತಪ್ಪಾನೆ ಹೊಡಗಿಬೇಕು ಮುಗಿಸ್ಬೇಕು ಅವ್ನ ಕೆರಿಯರ್ ಹಾಳು ಮಾಡಬೇಕು ಅವ್ನ ಲೈಫ್ ಮಾಡಬೇಕು ನಮ್ಮೆಲ್ಲರಲ್ಲಿ ಇರುವಂತ ಒಂದು ಕಾನ್ಸ್ಟೆಂಟ್ ಥಾಟ್ಗಳು ಈ ಈ ಥಾಟ್ಲಿ ಕ್ರೌರಿ ಕಾರಣ ಆಗೋದು ನಾವು ಒಳ್ಳೆಯವರಾಗೋ ಪ್ರಯತ್ನ ಬಿಟ್ಟು ಪಡಬೇಕು ಇನ್ನೊಬ್ಬ ಏನೋ ಕ್ರೌರ್ಯ ಮಾಡಿದ ಕಾರಣಕ್ಕೋಸ್ಕರ ತೋರಿಸಿ ನಾನು ಒಳ್ಳೆಯವ್ನ ಅನ್ಸ್ಕೋಬಾರ್ದು ಅಂದ್ರೆ ಮೈಯಲ್ಲಿ ಇದೆ ಒಬ್ಬ ಜಾಸ್ತಿ ಆಗಿದೆ ಅನ್ನೋ ಕಾರಣಕ್ಕೆ ನಾವು ಕ್ಲೀನ್ ಅಂತ ಅನ್ಕೊಳ್ಳೋದಂತೂ ಕ್ಲೀನ್ ಅಲ್ಲ ಅನ್ಸುತ್ತೆ ಇದು ಎಲ್ರಿಗೂ ಒಂದು ಪಾಠ ನನಗೂ ಒಂದು ಪಾಠ ಅಂದ್ರೆ ಯಾಕೆ ನಾವಿಷ್ಟು ಯಾಕೆ ಈ ರೀತಿ ಯೋಚನೆ ಮಾಡ್ತೀವಿ ಯಾಕೆ ಈ ಕ್ರೌರಿಗಳು ಮಾಡ್ತೀವಿ ಅನ್ನೋದು ಒಂದು ಪಾಠ ಐ ತಿಂಕ್ ಎಲ್ಲರೂ ಕೂಡ ಇದನ್ನ ತಿಳ್ಕೋತಾರೆ ಎಲ್ಲಕ್ಕಿಂತ ಮುಖ್ಯವಾಗಿ ದರ್ಶನ್ ಸರ್ ಏನಾದ್ರು ಇದ್ರಲ್ಲಿ ಪಾಲಾಗಿದ್ರೆ ಅಫ್ಕೋರ್ಸ್ ಅವರು ಅದನ್ನ ಖಂಡಿತ ತಲೆಗೆ ಹೋಗಿ ಹೋಗುತ್ತೆ ಖಂಡಿತ ಅನ್ನೋವನ್ನು ಅನುಭವಿಸಿ ಅನುಭವಿಸ್ತಾರೆ ಬಟ್ ಒಂದು ಜೀವ ಹೋಯ್ತು ಅದು ಒಂದ್ ಚಿಕ್ಕ ಮಗು ಬರಬೇಕಾದ ತಂದೆಯ ಜೀವ ಹೋಯ್ತು ತುಂಬಾ ಸರ್ ಪ್ರಶ್ನೆ ಮುಂದಿನ ಸಿನಿಮಾಗಳ ಬಗ್ಗೆ ಅಪ್ಡೇಟ್ ಕೊಟ್ಟು ಮುಂದಿನ ಸಿನಿಮಾಗಳ ಕನ್ನಡದಲ್ಲಿ ಎರಡು ಸಿನಿಮಾ ಮಾಡ್ತಾ ಇದ್ದೀನಿ ಅವ್ರು ಅಪ್ಡೇಟ್ ಕೊಡ್ ಕೊಡದ ಕಾರಣದಾಗ ನಾನ್ ಏನು ಕೊಡೋದಿಲ್ಲ ಜೊತೆಗೆ ಇವ್ರು ಜಗಳ ಆಡ್ತಾ ಇದ್ರೆ ಫೋರ್ಟಿ ಫೈವ್ ಒಂದು ಸಂಪತ್ಸಾ ಬಾಕಿ ಇದೆ ಸದ್ಯಕ್ಕೆ ಕನ್ನಡದಲ್ಲಿ ಅಷ್ಟು ಅಪ್ಡೇಟ್ ಬಟ್ ಒಳ್ಳೆ ಸಿನಿಮಾಗಳನ್ನ ಕನ್ನಡದಲ್ಲಿ ಮಾಡುವಂತ ಪ್ರಯತ್ನಲ್ಲಿ ಇಲ್ಲ ತಮಿಳಲ್ಲಿ ಮಾಡ್ತೀಮೆ ಸಿಗ್ತಾ ಇಲ್ಲ ಇಲ್ಲ ಮಲಯಾಳ ಮಾಡಿದ್ವಿ